ನನ್ನ ಮತ್ತು ರಮಾಕಾಂತ್ ಜೋಶಿಯವರ ಒಂದು ಸಂಬಂಧಗಳ ಕಾಳಜಿಗಳ ಎಳೆಗಳನ್ನು ಮೂರು ಭಾಗದಲ್ಲಿ ನಾನು ಹೇಳ್ತೇನೆ. ದುಃಖದ ಮತ್ತು ಅಗಲಿಕೆಯ ಸನ್ನಿವೇಶದಲ್ಲಿ ಓತಪ್ರೋತವಾಗಿ ಮಾತು ಬರುವುದು ಒಂದು, ಎಷ್ಟು ಬೇಕೋ ಅಷ್ಟೇ ಅಳ್ಲಿಕ್ಕೆ ಆಗ್ತದಾ ಅನ್ನೋದು ಇನ್ನೊಂದು. ಈಗ ಒಂದು ಒಬ್ಬ ಸ್ನೇಹಿತನಾಗಿ ಅಂದ್ರೆ ನಾನು ಅಟ್ಟಕ್ಕೆ ಗಿರೀಶ್ ಕಾರ್ನಾಡರು ಬರ್ತಾರ ಅಂತ ಆವಾಗ ನನ್ನ ತಿಳುವಳಿಕೆಗೆ ಬಂತು ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಿಗೆ. ಆವಾಗ ಹೋದಾಗಿನಿಂದ ರಮಾಕಾಂತ್ ಜೋಶಿಯವರದ್ದು ನನಗೆ ಪರಿಚಯ ಇತ್ತು. ಮತ್ತು ನಮ್ಮ ಮನೆ ಅವ್ರ ಮನೆ ಸಮೀಪ ಇದ್ದದ್ದಕ್ಕೆ ನಮ್ಮ ವಿ ಟಿ ನಾಯಕರ ಮುಖಾಂತರವಾಗಲಿ ಅಥವಾ ಇದು ಎಲ್ಲ ಹೆಚ್ಚು ಪರಿಚಯ ಇತ್ತು. ನಂತರ ಜಿ ಬಿ ಜೋಶಿಯವರ ನಾಟಕದ ಪ್ರೇಮ ಹುಚ್ಚು ಇವು ನಮಗೂ ಗೊತ್ತಾದಾಗ, ನಮಗೂ ಒಂದು ಹಂತದ ಹುಚ್ಚಿದ್ದಾಗ ಇನ್ನೊಂದು ಸ್ವಲ್ಪ ಒಡನಾಟ ಗಟ್ಟಿಯಾಯಿತು. ರಮಾಕಾಂತ್ ಜೋಶಿಯವರಿಗೆ ಗಿರೀಶ್ ಕಾರ್ನಾಡರು ಅವರೊಂಥರ ಗಿರೀಶ್ ಕಾರ್ನಾಡರ ಅಭಿಮಾನಿಗಳು. ಅವರು ಅಭಿಮಾನಿಗಳ ಸಂಘ ಅಂತ ಏನಾರ ಇದ್ದರೆ ಅದಕ್ಕೆ ಅವರು ಅಧ್ಯಕ್ಷರಾಗುವಂಥ ಎಲ್ಲ ಅರ್ಹತೆಗಳನ್ನು ಕ ಕ ಇವರು ರಮಾಕಾಂತ್ ಜೋಶಿಯವರು ಪಡೆದಿದ್ದರು. ಹೀಗಾಗಿ ಅವರು ಕಟ್ಟಿದಂಥ ಕಲಾ ಕೇಂದ್ರ ನಡೆಸಬೇಕಾದ ಆವಾಗ ಅವರ ಆಚಾರ ವಿಚಾರಗಳು ಹೊರಗಿನಿಂದ ಬಂದ ತಂಡಗಳೇ ಸರ್ವಶ್ರೇಷ್ಠ ಅನ್ನುವ ಒಂದಿಷ್ಟು ಭಾವನೆಗಳು ಇವು ಎಲ್ಲವನ್ನೂ ನೋಡಿದ್ವಿ. ಜಿ ಬಿ ಜೋಶಿ ಅವ್ರ ಜೊತೆನೂ ಒಡನಾಟ ಇತ್ತು. ಹೀಗಾಗಿ ಅದೊಂಥರ ಒಂದು ರೀತಿಯಿಂದ ನಮಗೆ ಹಿಡಿಸ್ತು. ನಂತರ ಮುಂದಿನ ಎರಡು ಸಾವಿರ, ಈಗ ನಾನು ಅಭಿನಯ ಭಾರತಿ ಅಧ್ಯಕ್ಷನಾಗಿ ಹೇಳಬೇಕಾದನ್ನು ಏನು ಅಂತಂದ್ರೆ, ಎರಡು ಸಾವಿರದ ಐದು ಸೆಪ್ಟೆಂಬರ್ದಾಗ ನಾವು ಶಾಂತಿ ಮೈತ್ರಿ ನಾಟಕೋತ್ಸವವನ್ನು ಒಂದು ತಿಂಗಳು ಮಾಡಿದಾಗ ರಮಾಕಾಂತ್ ಜೋಶಿಯವರು ನಮಗೆ ಕನ್ನಡದಲ್ಲಿ ಅದ್ಭುತವಾಗಿ ಪ್ರತಿದಿನ ನಾಟಕದ ರಿವ್ಯೂಗಳನ್ನು ಅದು ಇನ್ನೂ ಮುಗಿ ಮುಗಿ ಪುರ್ಸತ್ಕಿಲ್ದ ರೆಡಿಯಾಗಿ ಕೊಡ್ತಿತ್ತು, ಪೇಪರ್ನಾಗೆಲ್ಲ ಬರ್ತಿತ್ತು. ಅದ್ರ ಜೊತೆ ವಿ ಟಿ ನಾಯಕರು ಅವರು ಇಂಗ್ಲೀಷ್ನಾಗ ಬರೀತಿದ್ರು. ಹೀಗಾಗಿ ಅಭಿನಯ ಭಾರತೀಯ ಜೊತೆ ಅವರ ಸಂಬಂಧ ಬೆಳೀತು. ಆ ಸಂಬಂಧ ಇನ್ನೂ ಗಟ್ಟಿಯಾಗಲಿಕ್ಕೆ ಕಾರಣ ಯಾವಾಗ ಆತು ಅಂದ್ರೆ ಇದೇ ಮತ್ತು ಶಾಂತಿ ಮೈತ್ರಿ ನಾಟಕೋತ್ಸವ. ಯಾವಾಗ ಅವರ ಚಿರಂಜೀವ ಸಮೀರ್ ಜೋಶಿ ಯಾವಾಗ ಅದರದ್ದು ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡರು, ಸಮೀರ್ ಜೋಶಿಯವರ ಕೆಪಾಬಿಲಿಟಿಗಳು ಬಂದದ್ದೇ ಬೆಳಕಿಗೆ ಟೂ ತೌಸಂಡ್ ಫೈವ್ ಇದರಿಂದ ಶಾಂತಿ ಮೈತ್ರಿ ನಾಟಕೋತ್ಸವದಿಂದ. ಆವಾಗ ಓ ನನ್ನ ಮಗನೂ ಇದರೊಳಗಿದ್ದಾನ ಅನ್ನುವ ಒಂದು ರೀತಿಯ ತನ್ಮಯತೆ ಅಭಿನಯ ಭಾರತೀಯ ಜೊತೆ ಸಂಬಂಧ ಹೆಚ್ಚಿಗೆ ಆಗುವ ಹಂಗೆ ಮಾಡ್ತು. ಮೂರನೆಯ ಸ್ತರ ಹೇಳಿ ನಾನು ಮುಗಿಸ್ತೀನಿ. ಏನು ಅಂತಂದ್ರೆ ಅವರು ನನಗೆ ನಂತರ ನನ್ನ ಮ ನನ್ನ ಸೊಸೆ ಅವರ ಮಿಸಸ್ ರಮಾಕಾಂತ್ ಜೋಶಿಯವರ ತಂಗಿಯ ಮಗಳು ಆದ ಕಾರಣ ಇನ್ನೊಂದಿಷ್ಟು ಬಾಂಧವ್ಯ ಬೆಳೀಲಿಕ್ಕೆ ಕಾರಣವಾಯಿತು. ಒಂದು ರೀತಿಯಿಂದ ಮದುವೆಯನ್ನು ಕೂಡಿಸಿಕೊಟ್ಟರು ಅಂತ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ಮತ್ತು ಅವರ ಒಂದು ಸಂಬಂಧಗಳು ಬೆಳೀತು. ಆಮೇಲೆ ಯಾವಾಗ ಅವರಿಗೆ ನಾನು ಒಂದಾನೊಂದು ಕಾಲದಲ್ಲಿ ಬರಲಿಕ್ಕೆ ಇವರೂ ಕಾರಣರಾದರು, ಈ ಭಾಗದಾಗ ಶೂಟಿಂಗ್ ಆಗಲಿಕ್ಕೆ, ಇದಕ್ಕೆ ಎಲ್ಲದಕ್ಕೂ. ಹಾಗೆ ಪ್ರತಿಯೊಂದಕ್ಕೂ ಅವರು ಒಂದು ಒಬ್ಬ ಉತ್ತಮ ಸಂಘಟನಾಕಾರರು ಮತ್ತು ಒಂದು ರೀತಿಯ ಬೇರೆ ವಿಚಾರಗಳನ್ನು ಮಾಡುವರು. ಈ ಜಿ ಬಿ ಜೋಶಿ ಅವರಿಗೆ ಏನಿತ್ತಲ್ಲ, ಅವರು ಗಂಟು ಬಿದ್ದು ಬಿದ್ದು ಬರೆಸ್ತಿದ್ದರು ಲೇಖಕರ ಕಡೆಯಿಂದ, ಇವರು ಛೇಡಿಸಿ ಛೇಡಿಸಿ ಮಾಡಿಸ್ತಿದ್ರು ಕೆಲಸ. ಅಖಿಲ್ ಇನ್ನು ಇನ್ನೊಂದು ವಿದ್ಯಾರ್ಥಿ ಭವನ, ಭಾರತೀಯ ವಿದ್ಯಾಭವನ, ಅದು ಬರಲಿಕ್ಕೆ ಇವರು ಮೋಹನ್ ಜೊತೆ ಕಾರಣರಾದರು, ಸಾಕಷ್ಟು ಮಟ್ಟಿಗೆ ದುಡಿದರು ಅದರ ಸಲುವಾಗಿ. ಆಮೇಲೆ ಈಗ ಭಾರತ ವಿದ್ಯಾಭವನ ಎಷ್ಟದನೋ ಎಷ್ಟು ಗೊತ್ತಿಲ್ಲ, ಯಾರ್ಯಾರು ಆವಾಗ ದಾನಿಗಳಾಗಿದ್ದರು ಅವರಿಗೆ ಒಂದಿಷ್ಟು ಸಂಚಿಕೆಗಳು ಬರ್ತಾವೆ. ಸೊ ಇದು ಅವರು ಒಂದು ಸಾಂಸ್ಕೃತಿಕ ರಂಗದಲ್ಲಿ ಸವ್ಯಸಾಚಿ ಒಂದು ರೀತಿಯಿಂದ. ಇವತ್ತು ಅಂದರೆ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ, ಇನ್ನೂ ಅವರು ಮನೋಹರ ಗ್ರಂಥಮಾಲೆ ಇರುವವರೆಗೂ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.